ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೊನೆಗೂ ಕೂಡ ಭಾರ್ಗವಿ ಕಣ್ಮುಂದನೆ ಅಪ್ಪನ ಮರಣ ಆಗ್ತದ. ಹಾಗಿದ್ರೆ ಅಪ್ಪನ ಸಾವನ್ನ ಕಣ್ಣಾರೆ ಕಂಡೇ ಬಿಟ್ಲ ಭಾರ್ಗವಿ. ಇತ್ತ ಕಡೆ ಆಲ್ರೆಡಿ ಜೆಪಿ ಪಾಟೀಲ್ಗೆ ಮಗದೊಂದು ಸೋಲಾಗ್ತದ. ಅರ್ಜುನೆ ಅಪ್ಪನನ್ನ ಸೋಲ್ಸೋದಕ್ಕೆ ಸಾಕ್ಷಿಯನ್ನ ತೆಗೆದುಕೊಂಡು ಕೋರ್ಟ್ಗೆ ಎಂಟ್ರಿ ಕೊಡ್ತಿದ್ದಾರೆ. ಕಳೆದು ಹೋದಂತಹ ಮಕ್ಕಳು ಕೋರ್ಟ್ಗೆ ಬರ್ತದಾಗೆ ಜೆಪಿ ಕುಸಿದು ಹೋಗ್ತಿದ್ದಾರೆ. ಇದರ ನಡುವೆ ಅನಾಮಿಕ ಲೇಡಿಯ ಎಂಟ್ರಿ ಆಗ್ತದೆ. ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅರ್ಜುನ್ ಮತ್ತೆ ಭಾರ್ಗವಿ ಕಾರಣದಿಂದ ರವೀಂದ್ರ ಭಟ್ಕಳ್ ಅವರು ಮತ್ತೆ ಕೋರ್ಟ್ಗೆ ಬರ್ತಾರೆ. ಅಮಾಯಕ ಮಕ್ಕಳನ್ನ ಉಳಿಸೋದಕ್ಕೆ ಹೋರಾಟ ಮಾಡೋದಕ್ಕೆ ಸಜ್ಜಾಗ್ತಾರೆ. ಅಲ್ಲೂ ಕೂಡ ಜೆಪಿ ಪಾಟೀಲ್ ಎದುರಾಳಿಯಾಗಿ ಬರ್ತಾರೆ. ಜೆಪಿ ಪಾಟೀಲ್ ಮತ್ತೆ ಕ್ರಿಮಿನಲ್ ಪರವಾಗಿ ವಾದ ಮಾಡೋದಕ್ಕೆ ಮುಂದಾಗ್ತಾರೆ. ನ್ಯಾಯದ ಪರವಾಗಿ ನಿಂತಿರ್ತಕ್ಕಂಥ ರವೀಂದ್ರ ಭಟ್ಕಳ್ ಅವರು ಮೊದಲಲ್ಲೇ ಮೇಲುಗೈಯನ್ನ ಸಾಧಿಸ್ತಾರೆ. ಇದರ ಜೊತೆಗೆ ಜೆಪಿಗೆ ಮೊದಲು ಮತ್ತೆ ಸೋಲನ್ನ ಕಾಣಬೇಕಾಗತ್ತೆ. ಇದರ ನಡುವೆ ಜೆಪಿ ಕೆಂಡವಾಗಿದ್ದಾರೆ. ಅಲ್ಲಿಗೆ ರವೀಂದ್ರ ಭಟ್ಕಳ್ ಅವರು ಹೆಂಡತಿ ಜೊತೆ ಷಷ್ಠಿ ಪೂರ್ತಿ ಸಮಾರಂಭಕ್ಕೆ ಕರಿಬೇಕು ಅನ್ನೋ ಕಾರಣಕ್ಕೆ ಜೆಪಿ ಮನೆಗೆ ಬಂದು ಜೆಪಿಯನ್ನ ಇನ್ವೈಟ್ ಮಾಡ್ತಾರೆ. ಹಳೆ ದ್ವೇಷವನ್ನ ಮರ್ತು ಹೋಗು, ನಿನ್ನಿಂದ ನಮಗೆ ತೊಂದರೆ ಆಗಿದೆ, ನಮ್ಮಿಂದ ನಿಂಗೆ ಏನೂ ಆಗಿಲ್ಲ, ಯಾಕೆ ಇನ್ನೂ ಹಳೆ ಜಿದ್ದನ್ನ ಸಾಧಿಸ್ತಾ ಇದೆಯಾ, ನಿನ್ನ ಮಗನ ಖುಷಿಯನ್ನ ನೋಡು ಅಂತ ಹೇಳಿ ಕರೀತಾರೆ. ಬಟ್ ಜೆಪಿ ಬರೋದಿಲ್ಲ ಅಂತಾರೆ. ಬಟ್ ಬೃಂದ ಬರಬೇಕು ಅಂದರೆ ಒಂದು ಕಂಡೀಷನ್ ಇದೆ, ನೀವು ಕೇಸನ್ನು ವಾಪಸ್ ತಗೋಬೇಕು ಅಂತಾರೆ. ಯಾವುದೇ ಕಾರಣಕ್ಕೂ ಕೇಸಿಂದ ಹಿಂದೆ ಸರಿಯೋ ಮಾತೇ ಇಲ್ಲ, ನಾನು ಈ ಕೇಸ್ ತಗೊಂಡಿರೋದು ಅಮಾಯಕ ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ. ನೋಡು ಜೆಪಿ, ನಿನಗೂ ಕೂಡ ಗೊತ್ತಿದೆ 5 ಮಕ್ಕಳ ಜೀವ ಅಪಾಯದಲ್ಲಿದೆ ಅನ್ನೋದು, ಯೋಚನೆ ಮಾಡು, ಜೊತೆಗೆ ನಿನ್ನ ಮಗನಿಗೋಸ್ಕರನಾದರೂ ಫಂಕ್ಷನ್ಗೆ ಬಾ ಅಂತ ಹೇಳಿ ರವೀಂದ್ರ ಭಟ್ಕಳ ಹೆಂಡತಿಯನ್ನ ಕರ್ಕೊಂಡು ಮನೆಯಿಂದ ಹೊರಡ್ತಾರೆ. ಎತ್ತ ಕಡೆ ರುದ್ರ ಬೃಂದ ಅವರ ಹತ್ರ ಬಂದಿದ್ದೆ, ಏನ್ ಬೃಂದ ನಿನ್ನ ಆಟ ಏನು ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತ ಅನ್ಕೋತಾ ಇದ್ಯಾ? ನಿಜಕ್ಕೂ ನಿನ್ನ ಆಟ ಏನು ಅನ್ನೋದು ನನ್ಗೆ ಅರ್ಥ ಆಗದ. ಯಾಕೆ ಈ ರೀತಿಯಾಗೆಲ್ಲ ಮಾತನಾಡ್ತಿದ್ಯಾ, ಅಲ್ಲಿ ಭಾವನ ಮನಸ್ಸನ್ನ ಯಾಕೆ ಹಾಳು ಮಾಡ್ತಿದ್ಯಾ ಅಂತ ಹೇಳಿದಾಗ, ಹೋ ಇಷ್ಟು ದಿನ ಸೈಲೆಂಟ್ ಆಗಿದ್ದು ಮತ್ತೆ ಬಾಯ್ ಬಂದ್ಬಿಡ್ತಾ ನಿಮ್ಗೆ ಅಂತ ಬೃಂದ ಹೇಳ್ತಾರೆ. ಜೊತೆಗೆ ಈ ಮನೆ ಯಜಮಾನಿ ಥರ ಯಾಕೆ ನಡ್ಕೋತಾ ಇದ್ಯಾ ನೀನು? ನೀನೇನು ಈ ಮನೆ ಯಜಮಾನಿ ಅಲ್ಲ, ಸುಮ್ಮನೆ ವಿನಾಕಾರಣ ಭಾವನ ಮನಸ್ಸಲ್ಲಿ ಇಲ್ದಿರೋ ಒಂದು ದ್ವೇಷ ಎಲ್ಲವನ್ನ ಕೂಡ ಯಾಕೆ ಹುಟ್ಟಾಕ್ತಾ ಇದ್ಯಾ? ನಿನಗೆ ಗಂಡನ ಮನೆ ಮೇಲೂ ಪ್ರೀತಿ ಇಲ್ಲ, ಅಪ್ಪನ ಮನೆ ಮೇಲೂ ಕೂಡ ಪ್ರೀತಿ ಇಲ್ಲ ಅನ್ನೋದು ಗೊತ್ತದ, ನೀನೊಬ್ಳು ಸ್ವಾರ್ಥಿ ಅಂತ ಮಾತನಾಡ್ತಾರೆ ರುದ್ರ. ಹೋ ಪರವಾಗಿಲ್ವಲ್ಲ, ನಿಮ್ಮ ಮಗಳ ಬದುಕನ್ನ ಸರಿಪಡಿಸಿ ನನ್ನ ಬಗ್ಗೆನೇ ಈ ರೀತಿ ಎಲ್ಲ ಮಾತಾಡ್ತಿದ್ರ, ಪರವಾಗಿಲ್ಲ, ಕರೆಕ್ಟಾಗಿ ಗೆಸ್ ಮಾಡ್ತಿದ್ರ. ಹೌದು, ನಾನು ಈ ಮನೆ ಹೇಳ್ಕೊಳ್ಳೋಕ್ಕೆ ಯಜಮಾನಿ ಅಲ್ಲದೆ ಇರ್ಬೋದು, ಈ ಮನೆ ನನ್ನ ಹೆಸರು ಅಲ್ಲದೆ ಇರ್ಬೋದು, ಆದರೆ ನಿಜಕ್ಕೂ ಕೂಡ ನಾನೇ ಈ ಮನೆ ಯಜಮಾನಿ, ಎಲ್ಲರೂ ಕೂಡ ನನ್ನ ಕಪಿಮುಷ್ಟಿಯಲ್ಲೇ ಇದ್ದಾರೆ ಅನ್ನೋದನ್ನ ಮರಿಬೇಡಿ ಅಂತ ಹೇಳ್ತಿದ್ರೆ, ಹೌದು ಗೊತ್ತಾಗ್ತದೆ, ನೀನು ಹೇಳೋ ಮಾತನ್ನೇ ಅಲ್ವಾ ಎಲ್ಲರೂ ಕೂಡ ಕೇಳೋದು, ನಿನ್ನ ಕಪಿಮುಷ್ಟಿಯಲ್ಲೇ ಇದೆ ಅನ್ನೋದು ಕೂಡ ಗೊತ್ತಾಗ್ತದೆ, ಖಂಡಿತ ನಿನ್ನ ಅಧಪತನ ಆಗೇ ಆಗತ್ತ. ನನ್ನ ಮಗಳಿಗೋಸ್ಕರ ನೀನೇನು ಒಳ್ಳೇದು ಮಾಡಿಲ್ಲ, ನೀನೇನೇ ಮಾಡಿದ್ರು ಕೂಡ ಅಲ್ಲೂ ನಿನ್ನ ಸ್ವಾರ್ಥತೆ ಇರುತ್ತೆ ಅನ್ನೋದು ಗೊತ್ತದ. ನಿಜಕ್ಕೂ ಭಾರ್ಗವಿ ಈ ಮನೆಯಲ್ಲಿ ಎಲ್ರಿಗೂ ಕೂಡ ಮನುಷ್ಯತ್ವದ ಪಾಠ ಮಾಡ್ತಾ ಇದ್ಲು, ಆದ್ರೆ ನೀನು ಎಲ್ಲರನ್ನ ಕೂಡ ರಾಕ್ಷಸರನ್ನಾಗಿ ಬದಲಾಯಿಸ್ತಾ ಇದೀಯ. ಮಾವನ ಭಾವನ ಮನಸ್ಸಲ್ಲಿ ದ್ವೇಷವನ್ನ ಕಾರುವ ಹಾಗೆ ಮಾಡಿ ಅವರ ಮನಸ್ಸಲ್ಲಿ ರಾಕ್ಷಸತ್ವವನ್ನ ಮತ್ತಷ್ಟು ತುಂಬ್ತಾ ಇದೆಯಾ ನೀನು ಅಂತ ಹೇಳಿ ಹೇಳ್ತಾರೆ ರುದ್ರ ಅವರು. ಹೌದೌದು, ನನ್ನ ಗಂಡ ಮತ್ತೆ ನನ್ನ ಮಾವ ದುಡಿತಾರ, ಅವ್ರು ದುಡಿಯೋದನ್ನ ನೀವು ತಿನ್ಕೊಂಡಿದ್ದೀರಾ, ನಿಮ್ಗೆ ಎಷ್ಟು ಕೊಬ್ಬಿರ್ಬೇಕು. ನನ್ನ ಮಾವನ ಮುಂದೆ ಯಾವುದೇ ಕಾರಣಕ್ಕೂ ಯಾರು ಗೆಲ್ಲೋದನ್ನ ನಾನು ಇಷ್ಟಪಡುವುದಿಲ್ಲ ಅಂತ ಹೇಳಿ ವೃಂದ ಹೇಳ್ತಾರ. ನಂತರ ನಿನ್ನ ಆಟ ಇನ್ ಎಷ್ಟು ದಿನ ನಡೆಯುತ್ತೆ ನಾನು ನೋಡ್ತೀನಿ, ಭಾರ್ಗವಿ ಮನೆಗೆ ಬಂದೇ ಬರ್ತಾಳೆ, ಬರ್ತಿದ್ದಾಗೆ ನಿನ್ನ ಅಂತ್ಯವಾಗತ್ತೆ ಅಂತ ರುದ್ರವರು ಹೇಳಿ ಹೋದಾಗ ಯಾವುದೇ ಕಾರಣಕ್ಕೂ ಕೂಡ ಭಾರ್ಗವಿ ಮನೆಗೆ ಬರಬಾರ್ದು, ನಾನು ಕಟ್ಟಿರೋ ಸಾಮ್ರಾಜ್ಯದಲ್ಲಿ ನಾನೇ ಒಡತಿಯಾಗಿರ್ಬೇಕು, ಈ ಮನೆಯಲ್ಲಿ ಒಬ್ಬರೇ ಲಾಯರ್ ಇರಬೇಕು, ಅದು ನನ್ನ ಮಾವ ಮಾತ್ರ. ಈ ಭಾರ್ಗವಿ ಬಂದ್ರೆ ನಾನು ಕಟ್ಟಿರೋ ಸಾಮ್ರಾಜ್ಯ ಕೆಳಗಡೆ ಬಿದ್ದು ಹೋಗುತ್ತೆ, ನಂತರ ನನ್ನ ಕಪಿಮುಷ್ಟಿಯಲ್ಲಿ ಇರೋರು ಎಲ್ಲರೂ ಕೂಡ ಜಾರಿ ಹೋಗ್ತಾರೆ, ಆ ರೀತಿ ಆಗ್ಲೇಬಾರ್ದು ಅಂತ ಬೃಂದ ಅನ್ಕೋತಾಳ. ತದನಂತರ ಇತ್ತ ಕಡೆ ಅರ್ಜುನ ಮಕ್ಕಳನ್ನ ಕಾಪಾಡೋದಕ್ಕೆ ಅಂತ ಆ ಕಾರ್ನ ಫಾಲೋ ಮಾಡಿಕೊಂಡು ಆ ಜಾಗಕ್ಕೆ ಬಂದಿದ್ದಾರೆ. ಎಲ್ಲ ಕಡೆ ಹುಡುಕ್ತಾರೆ, ಏನೂ ಕೂಡ ಕಾಣಿಸೋದಿಲ್ಲ. ಇನ್ನೇನು ಹೊರಟೋಗ್ಬಿಟ್ರೇನು, ಇಲ್ಲಿಂದ ಎಸ್ಕೇಪ್ ಆಗಿರ್ಬೋದು ಅವರು ಅಂತ ಅನ್ಕೊಂಡಿದ್ದೆ. ಹೊರಡೋಕೆ ಅಂತ ನೋಡ್ತಾರೆ, ಬಟ್ ಅಷ್ಟರಲ್ಲಿ ಒಂದು ಸೌಂಡ್ ಆಗತ್ತೆ. ಓಪನ್ ಮಾಡಿ ನೋಡಿದ್ರೆ ಎಲ್ಲ ಮಕ್ಕಳು ಇರ್ತಾರೆ. ಮಕ್ಕಳೆಲ್ಲ ಅಂಕಲ್ ಅಂತ ಬಂದು ಅರ್ಜುನ್ ಹತ್ರ ಬರ್ತಾರೆ. ಅಷ್ಟರಲ್ಲಿ ರೌಡಿಗಳು ಅಲ್ಲಿಗೆ ಬರ್ತಾರೆ. ರೌಡಿಗಳು ಬಂದಿದೆ, ಏನಪ್ಪಾ ಯಾರು ನೀನು ನಾ ಇಲ್ಲಿ ಕಳಿಸಿದ್ದು, ನೀನು ನೋಡಿದ್ರೆ ಅಮೂಲ್ ಬೇಬಿ ಥರ ಇದೆಯಾ, ಇವನು ಕೂಡ ಎತ್ತಾಕೊಂಡು ನಡೀರೋ ಅಂತ ಹೇಳಿ ರೌಡಿ ಹೇಳ್ತಿದ್ರೆ, ಹೌದಾ, ನೀವು ನನ್ನನ್ನು ಎತ್ತಾಕೊಂಡು ಹೋಗೋದಲ್ಲ, ನಿಮ್ಮನ್ನೇ ಎತ್ತಾಕೊಂಡು ಹೋಗೋಕೆ ಬರ್ತಾರೆ ಅಂತ ಹೇಳದ ಇಲ್ಲಿ ಪೊಲೀಸ್ ವ್ಯಾನ್ ಸೈರನ್ ಬಾರಿಸ್ಕೊಂಡು ಬರುತ್ತೆ. ಇಲ್ಲಿ ರೌಡಿಗಳನ್ನ ಎಳ್ಕೊಂಡು ಹೋಗ್ತಿದ್ದಾರೆ. ಇತ್ತ ಕಡೆ ಜೈರಾಜ್ ಶ್ರೀಮಂತ್ ಅವ್ರ ಹತ್ರ ಅದೇನು ರಾಜಸ್ಥಾನಕ್ಕೆ ಹೋಗ್ತೀನಿ ಅಂದ್ಯಲ್ಲ, ಅಲ್ಲಿಂದ ತಗೊಂಡು ಬಂದ್ಬಿಡು ಒಂದು ಐದಾರು ಜನ, ನನಗೆ ಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಶ್ರೀಮಂತ್ ಅವ್ರಿಗೆ ಏನು ಮಾತಾಡಬೇಕು ಅಂತ ಈಗ ಗೊತ್ತಾಗ್ತಾ ಇಲ್ಲ. ತದನಂತರ ನೀನು ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಿದ್ಯಾ ಅಂದಾಗ, ಹೌದು ನೀವಾಗ ದುಡ್ಡಷ್ಟು ಕೊಡಲ್ಲ ಅಂದ್ರಲ್ಲ ಅಂತ ಶ್ರೀಮಂತ್ ಅವರು ಹೇಳ್ತಾರೆ. ಆಗೇನೋ ಹೇಳಿದೆ, ಬಟ್ ನನ್ಗೆ ಅನಿವಾರ್ಯತೆ ಇದೆ, ನೀನು ಎಷ್ಟೇ ಕೇಳಿದ್ರು ಕೊಡ್ತೀನಿ, ಆಗ ಮಾತಾಡಿದ್ಯಲ್ಲ ಅದಷ್ಟೇ ಕೊಡ್ತೀನಿ, ತೊಗೊಂಡು ಬಂದ್ಬಿಡು ಅಂತ ಹೇಳಿದಾಗ ಈ ಕಡೆ ನಾನು ಸ್ವಲ್ಪ ಆ ಕಡೆ ಹೋಗಿ ಬರಲ್ಲ ಅಂತ ಹೇಳಿ ಈ ಕಡೆ ಬರ್ತಾರೆ. ನಂತರ ಅರ್ಜುನ್ಗೆ ಕಾಲ್ ಮಾಡ್ತಾರೆ. ಈ ಜೈರಾಜ್ ನನ್ನನ್ನು ಇಟ್ಕೊಂಡು ಕೂತಿದ್ದಾನೆ, ಈಗ ನಾನು ಈ ಕಡೆ ಎಸ್ಕೇಪ್ ಆಗಿ ಬಂದಿದ್ದೀನಿ, ಅವನ ಕತೆ ಏನು, ಆ ಮಕ್ಳ ಕತೆ ಏನಾಯಿತು ಅಂತ ಶ್ರೀಮಂತ್ ಅವ್ರು ಕೇಳೋದಕ್ಕೆ, ನೀವೇನು ಯೋಚನೆ ಮಾಡಬೇಡಿ ಮಾವ, ಮಕ್ಕಳೆಲ್ಲ ಕೂಡ ಸೇಫ್ ಆಗಿದ್ದಾರೆ, ಜೊತೆಗೆ ಆ ಜೈರಾಜ್ನನ್ನ ಕೂಡ ಪೊಲೀಸ್ ಅವರು ಅರೆಸ್ಟ್ ಮಾಡಿಸ್ತಾರೆ, ಮಾಡ್ತಾರೆ, ನೀವೇನು ಯೋಚನೆ ಮಾಡಬೇಡಿ, ನೀವು ಹುಷಾರಾಗಿ ಅವನ ಕಣ್ಣ ಕಾಣ್ದಾಗೆ ಅಲ್ಲಿಂದ ಎಸ್ಕೇಪ್ ಆಗಿಬಿಡಿ. ಆಲ್ರೆಡಿ ನಿಮ್ಮ ಒಂದು ವಾಚಿಂದ ಪೊಲೀಸ್ ಅವ್ರಿಗೆ ನೀವು ಎಲ್ಲಿದ್ದೀರಾ ಅನ್ನೋ ವಿಷಯ ಗೊತ್ತಾಗಿದೆ, ಅದರಲ್ಲಿ GPRS fix ಮಾಡಿದ್ದೆ ನಾನು ಅಂತ ಹೇಳಿದಾಗ, ಗಂಡ ಹೆಂಡತಿ ತುಂಬ ಕಿಲಾಡಿ ನೀವು, ಅದಕ್ಕೆ ಅಲ್ವಾ ಹೇಳೋದು ನೀವು ಸೂಪರ್ಬ್ ಮತ್ತು ಒಳ್ಳೆ ಜೋಡಿ ಅಂತ ಅಂತ ಹೇಳಿ ಶ್ರೀಮಂತ್ ಅವರು ಹೇಳ್ತಾರೆ. ಅದ ಕಡೆ ಜಯರಾಜ್ ಕೂಡ ಅರೆಸ್ಟ್ ಆಗಿದ್ದಾರೆ. ಇದರ ನಡುವೆ ಇದ ಕಡೆ ಅನ್ನಪೂರ್ಣ ಮತ್ತು ರವೀಂದ್ರ ಭಟ್ಕಳ್ ಅವರು ತುಂಬ ಖುಷಿಯಿಂದ ಮಾತನಾಡ್ತಿದ್ದಾರೆ, ಹೆಂಡತಿಗೆ ಗೋರಂಟಿ ಹಚ್ತಿದ್ದಾರೆ, ಹಳೆಯ ದಿನಗಳನ್ನು ಮೆಲುಕು ಹಾಕ್ತಿದ್ದಾರೆ, ತಮ್ಮ ಮಕ್ಕಳು ಬದುಕು ಚೆನ್ನಾಗಿದ್ರೆ ಸಾಕು ಅಂತಿದ್ದಾರೆ.
ಖಂಡಿತ ನಾಳೆ ಅವರೆಲ್ಲರೂ ಕೂಡ ಬರ್ತಾರ ಜಿ.ಪಿ ಮನೆಯವರು ಅಂತ ಹೇಳಿ ಅನ್ನಪೂರ್ಣ ಅವರು ರವೀಂದ್ರ ಅವ್ರಿಗೆ ಕೇಳಿದಾಗ, ಖಂಡಿತ ಬಂದೇ ಬರ್ತಾರೆ. ಯಾಕಂದ್ರೆ ಅವರು ಅವ್ರ ಮಗನನ್ನ ತುಂಬಾ ಅಂದ್ರೆ ತುಂಬಾ ಇಷ್ಟಪಡ್ತಾರೆ. ಅಂದಮೇಲೆ ಬರ್ದೇ ಇರ್ತಾರೆ? ಖಂಡಿತ ಬರ್ತಾರೆ. ಆ ವಿಶ್ವಾಸ ನನಗಿದೆ. ಅವ್ರ ಬಾಯಲ್ಲಿ ಕೋಪ ತೋರಿಸಿರ್ಬೋದು, ಕಣ್ಗಳಲ್ಲಿ ಅರ್ಜುನ್ ಮೇಲಿರೋ ಪ್ರೀತಿ ಕಾಣಿಸ್ತಿತ್ತು ಅಂತ ರವೀಂದ್ರ ಅವರು ಹೇಳ್ತಾರೆ. ಜೊತೆಗೆ ನಿನ್ನಂತ ಹೆಂಡತಿ ಪಡೆಯುವುದಕ್ಕೆ ನಾನು ತುಂಬಾನೇ ಪುಣ್ಯ ಮಾಡಿದ್ದೆ ಅಂತ ಹೇಳಿದಾಗ, ನಿಮ್ಮಂಥ ಗಂಡನ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿದ್ದೆ, ಏಳೇಳು ಜನ್ಮಕ್ಕೂ ನೀವೇ ನನ್ನ ಗಂಡನಾಗಿರ್ಬೇಕು ಅಂತ ಅನ್ನಪೂರ್ಣವರು ಹೇಳ್ತಾರೆ. ಜೊತೆಗೆ ಜಗತ್ತ ಏನೇ ಮಾತಾಡ್ಕೊಂಡ್ರು ಪರವಾಗಿಲ್ಲ, ಬಟ್ ಹೆಂಡತಿ ನಮ್ಮ ಬಗ್ಗೆ ಗೌರವ ಇಟ್ಕೊಂಡಿರ್ಬೇಕು. ಹೆಂಡತಿ ನಮ್ಮನ್ನ ಯಾವ ರೀತಿ ನೋಡ್ತಾಳೆ ಅನ್ನೋದ್ರ ಮೇಲೆ ನಿಂತಿರುವುದು. ನಿಜಕ್ಕೂ ನೀನು ನನ್ನ ಪಾಲಿನ ದೇವತೆ, ನಿನ್ನ ಮುಂದೆ ಯಾವುದೇ ವಿಶ್ವ ಸುಂದರಿ ಬಂದರೂ ನೀನೇ ನನ್ನ ಸುಂದರಿ ಅಂತ ಹೇಳಿ ರವೀಂದ್ರ ಭಟ್ಕಳ ಹೇಳ್ತಾರೆ. ಜೊತೆಗೆ ಹೆಂಡತಿಗೋಸ್ಕರ ಪ್ರೀತಿಯಿಂದ ಬಂದು ಸೂಪರ್ ಸೀರೆಯನ್ನ ಕೂಡ ತೆಗೆದುಕೊಂಡು ಬಂದಿದ್ದಾರೆ. ತನ್ನ ಹೆಂಡತಿಯನ್ನ ಮೊದಲು ನೋಡಿದಾಗ ಹೀಗಿದ್ದು ಅದೇ ರೀತಿ ತನ್ನ ಹೆಂಡತಿಯನ್ನ ನೋಡಬೇಕು ಅಂತ ಹೇಳಿ ಅಂಥದ್ದೇ ಒಂದು ಸೀರೆಯನ್ನ ತಂದು ಹೆಂಡತಿ ಮುಂದೆ ತಾವೇ ಹಾಕಿ ತೋರಿಸ್ತಿದ್ದಾರೆ. ತದನಂತರ ಆಯ್ತ ಕಡೆ ರವೀಂದ್ರ ಭಟ್ಕಳ ಹಾಗೆ ಭಾರ್ಗವಿ ಕೋರ್ಟ್ಗೆ ಬರ್ತಾರೆ. ಜಿ.ಪಿ ಪಾಟೀಲ್ ಕೋರ್ಟ್ನಲ್ಲಿ ವಾದ ಮಾಡ್ತಿದ್ದಾರೆ. ಜಿ.ಪಿ ಪಾಟೀಲ್ ಕುಸಿದು ಹೋಗ್ತಕ್ಕಂಥ ಘಟನೆ ನಡೆದು ಹೋಗ್ತದೆ. ರವೀಂದ್ರ ಭಟ್ಕಳ್ ಅವರು ಸಾಕ್ಷಿ ಸಮೇತವಾಗಿ ಜಿ.ಪಿ ಮುಂದೆ ನಿಂತಿದ್ದಾರೆ. ಅರ್ಜುನ್ ಎಲ್ಲ ಮಕ್ಕಳನ್ನ ಕೂಡ ಕರ್ಕೊಂಡು ಕೋರ್ಟ್ಗೆ ಎಂಟ್ರಿ ಕೊಡ್ತಾರೆ. ಕೋರ್ಟಿನ ಮುಂದೆ ನಿಜ ಸತ್ಯ ಬಟಾ ಬಯಲಾಗಿದೆ. ಇಲ್ಲಿ ಜೈರಾಜ್ ಒಬ್ಬ ಕಪಟಿ, ಕಪಟಿ ಪರವಾಗಿ ವಾದ ಮಾಡಿದಂತ ಜಿ.ಪಿ ಅನ್ನೋ ಸತ್ಯ ಎಲ್ರಿಗೂ ಕೂಡ ಗೊತ್ತಾಗೆ ಹೋಯಿತು. ಕೊನೆಗೂ ಜಿ.ಪಿ ಪಾಟೀಲ್ಗೆ ಸೋಲಾಗಿದೆ. ರವೀಂದ್ರ ಭಟ್ಕಳ್ ಅವರು ಗೆದ್ದು ಬೀಗಿದ್ದಾರೆ. ಮಕ್ಕಳು ಸೇಫ್ ಆಗ್ತದ ಹಾಗೆ ಭಾರ್ಗವಿ ಫುಲ್ ಖುಷಿಯಾಗಿದ್ದಾರೆ. ಅಪ್ಪ ಮಗಳು ಇಬ್ರು ಕೂಡ ಖುಷಿಯಿಂದ ದಾರಿಯಲ್ಲಿ ಮಾತಾಡ್ಕೊಂಡು ಬರ್ತಿರ್ತಾರೆ. ಅದೇ ಸಮಯಕ್ಕೆ ಅನಾಮಿಕ ಲೇಡಿ ಕಾರಲ್ಲಿ ಎಂಟ್ರಿ ಕೊಟ್ಟಿದ್ದ. ರವೀಂದ್ರ ಭಟ್ಕಳ್ ಕಥೆಯನ್ನ ಮುಗಿಸುವುದಕ್ಕೆ ಮುಂದಾಗಿದೆ. ಆಕ್ಸಿಡೆಂಟ್ ಮಾಡಿದ್ದೆ ರವೀಂದ್ರ ಭಟ್ಕಳ್ ಕಥೆಯನ್ನ ಮುಗಿಸ್ತಿದ್ದಾರೆ. ಹಾಗಿದ್ರೆ ಕಣ್ಣು ಮುಂದೆನೆ ಅಪ್ಪನ ಸಾವನ್ನ ನೋಡಿದಂಥ ಭಾರ್ಗವಿ ಏನು ಮಾಡಿರ್ಬೋದು, ಏನು ಆಗಿರ್ಬೋದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.